ಮೆಂಬರ್ ಸಾಹೇಬ್ರ, ಗಣಪತಿ ಪಟ್ಟಿ ಕೊಡ್ರಿ.
ಪಟ್ಟಿ ಕೊಡುಮಂತ ಈ ವರ್ಷ ಗಣಪತಿ ಹಬ್ಬಕ್ಕೆ ಏನೇನ್ ಮಾಡ್ಬೇಕಂತ ಮಾಡ್ರಿಯಪ್ಪ?
ಮೆಂಬರ್ ಸಾಹೇಬ್ರ, ಹೋದ ವರ್ಷ ಸಣ್ಣ ಗಣಪತಿ ತಂದಿದೀವ್ರಿ. ಈ ವರ್ಷ 12 ಫುಟ್ನ ಗಣಪತಿ ತರ್ಬೇಕಂತ ಮಾಡೀವ್ರಿ.
ಇಷ್ಟೇ? ಮತ್ತೇನೇನ್ ತರ್ಸ್ಬೇಕಂತ ಮಾಡ್ರಿ? ಎಲ್ಲ ಹೇಳ ನನಗ.
ಡಿಜೆ ತರ್ಬೇಕ್ರಿ, ಹುಡುಗಿಯರಿಗೆ ಕರ್ಸ್ಬೇಕ್ರಿ, ಪಟಾಕ್ಷಿ ಹಾರಿಸ್ಬೇಕ್ರಿ. ಅದು ಎಲ್ಲ ಭಾಳ ಅದಾವಲ್ರಿ. ನಿಮಗ್ ಹೇಳಿದ್ರ ನಿಮ್ ತಲೆ ಚಿಟ್ಟಿ ಹಿಡಿದು ಬಿಡ್ತದ್ರಿ.
ನನಗ್ಯಾಕ್ ತಲಿ ಚಿಟ್ಟ ಹಿಡಿತದೋ ಬಾಡ್ಯಾನ ಮಗನೇ?
ನೀವು ಕೇಳ್ತೀರೇನ್ರಿ?
ಹಾ, ಕೇಳ್ತೀನಿ, ಕೇಳಕ್ ಹಾಕುತ್ತೀನಿ, ಹೇಳಿ.
ಶಿರಾ, ಉಪ್ಪಿಟ್ಟ, ಬದ್ನಿಕಾಯಿ ಪಲ್ಯ, ಕುಂಡೆ ಪಲ್ಯ, ಸಜ್ಜಿ ರೊಟ್ಟಿ, ಚಪಾತಿ, ಅನ್ನ ಸಾರು ಇಷ್ಟೆಲ್ಲ ಮಾಡಿಸ್ಬೇಕಂತ ಮಾಡೀವ್ರಿ ಅಡಿಗೆ.
ಅಬಾಬಾಬ, ವಜ್ಜ ಬಿಡಪ್ಪ ನಿಂದು. ಇಷ್ಟೆಲ್ಲ ತರಿಸ್ತಿ ಅಂದ್ರ ಮತ್ ಹುಡುಗಿಯರ್ದು ಬ್ಯಾನರ್ ಹಾಕ್ಸಲ್ಲ, ಬ್ಯಾನರ್?
ದೊಡ್ಡದ ಬ್ಯಾನರ್ ಹಾಕಿಸ್ತೀವ್ರಿ.
ಹೌದಾ? ಅಂದಂಗ ಹುಡುಗಿಯರಿಗೆ ಯಾವ ಊರ್ ನಿಂತ್ರ ತರಿಸ್ಬೇಕಂತ ಮಾಡ್ರಿಯಪ್ಪ?
ಗೋವಾ ಹುಡುಗಿಯರ್ರಿ, ಗೋವಾ ಹುಡುಗಿಯರೇ, ಮಸ್ತ್ ಮಸ್ತ್ ತರಿಸ್ತೀನ್ರಿ ಮಾಲ.
ನಿಂದು ವಜ್ಜವ ಬಿಡಪ್ಪ, ಗೋವಾ ಮಾಲ್ ತರಿಸ್ತಿ ಅಂದ್ರ. ಅಂದಂಗ ಆ ಬ್ಯಾನರ್ದಾಗ ನಂದೊಂದು ಫೋಟೋ ಹಾಕ್ಬೇಕು ನೋಡು, ನೆಡಬರ್ಕ ಹುಡುಗಿಯರ್ ನೆಡಬರ್ಕ್ ಹಾಕ್ಬೇಕು.
ನಿಮ್ದು ನಡ್ಬರ್ಕ ಹಾಕ್ತೀನ್ರಿ ಫೋಟೋ. ಮೊದಲ್ ಪಟ್ಟಿ ಕೊಡ್ರಿ, ಪಟ್ಟಿ.
ನಿಂದು ವಜ್ಜವಪ್ಪ, ಬರೇ ಪಟ್ಟಿ ಕೊಡು ಪಟ್ಟಿ ಕೊಡು ಅಂತೇಳಿ. ಕೊಡ್ತೀನಿ ಹೇಳ ಪಟ್ಟಿ, ಎಲ್ಲಾರ ಓಡ್ ಹೋಗುತ್ತೆ ಪಟ್ಟಿ?
ಏನ್ ವಜ್ಜವ ವಜ್ಜವ ಅಂತ ಹೊಯ್ಕೊಳಕ್ತೀರಿ? ನನ್ ತಲೆ ಬ್ಯಾನ್ ಆಗಕತ್ತೀಗ. ಪಟ್ಟಿ ಕೊಡ್ತೀರಿ ನೀವು?
ಏ, ಎಟ್ ಹೋಯ್ಕೋತಿಲ್ಲ ಪಟ್ಟಿ ಪಟ್ಟಿ ಅಂತೇಳಿ. ಪಟ್ಟಿ ಕೊಡ್ತೀನಿ ಹೇಳ, ಎಲ್ಲಿ ಹೋಗುತ್ತೆ ಪಟ್ಟಿ? ನಮ್ಮ ಅಂಗಡಿ ಕಡೆ ಬಂದ್ಬಿಡು, ಪಟ್ಟಿ ಕೊಟ್ಟು ಬಿಡ್ತೀನಿ ನಿನಗೆ. 1001 ಅಂತ ಬರೀ ಪಟ್ಟಿ. ಏನ ನನ್ನ ಹೆಸರು ಬರೀ ಹಂಗ, ಮೆಂಬರ್ ಸಾಬ್ ಅಂದ್ರ ಬಾರ್ ಅಂತ ಬರೀ.
ಹಾ, ಅಂದರ್ ಬಾರ, ನೀವು ಒಳಗ್ ನಡ್ಸಿರೇನ ಅಂದರ್ ಬಾರ.
ಏ ಬಿದ್ರಿ ಬಿಲ್ಲಿ ನನ್ನ ಮಗನೇ, ಅದು ಅಂದ್ರ ಬಾರ ನಮ್ಮ ಅಡ್ಡ ಹೆಸರು ಐತಿ, ಅಡ್ಡ ಹೆಸರ. ಈ ಅಂದ್ರ ಬಾರ ಅಲ್ಲದು.
ನಿಮ್ಮ ಅಡ್ಡ ಹೆಸರು ಏನ್ರಿ? ಹೊಳಿ ಬಿಡ್ರಿ, ತಗೋರಿ ಚೀಟಿ. ನಿಮ್ಮ ಅಂಗಡಿ ಕಡೆ ಬರ್ತೀನಿ 1001 ರೂಪಾಯಿ ರೊಕ್ಕ ಇಸ್ಕೊಳಕ.
ಏ, ಅಂಗಡಿ ಕಡೆ ಬರಾಕೈತಿ, ಬಾಯಿಲಿ ನಿನ್ ತಾಲಿ ಒಂದ್ ವಿಷಯ ಮಾತಾಡಕ್ ಬಾಯಿಲಿ, ಜಲ್ದಿ ಅರ್ಜೆಂಟ್.
ಏನ್ರಿಪ್ಪ ನಿಮ್ ಕಿರಿಕಿರಿ? ಏನಾಗ್ತಲ್ರಿ?
ಬಾಯಿಲಿ. ಹುಡುಗಿಯರ್ ನೆಡಬರ್ಕ್ ನನ್ನ ಫೋಟೋ ಹಾಕ್ಸುದ್ ಮರಿಬೇಡ ಬ್ಯಾನರ್ದಾಗ.
ಏನ್ ಗಂಟು ಬಿದ್ರಿ ನೀವು? ಹಾಕಿಸ್ತೀನಾರ್ರಿ.
ನಾ ಏನ್ ತಪ್ಪು ಹೇಳದ್ ನೀವು ಮರಿ ಹಂಗ ಹಡ್ಸಿ ಮಗ್ಗ.
ಲೇ, ಆ ಗಿಡ್ಡ ಎಲ್ಲಿ ಹೋದ ಲೆಪ್ಪ? ಗಣಪತಿ ಪಟ್ಟಿ ಕೇಳಕ್ ಹೋಗ್ಬೇಕು ನಾವ್ ಈ ಸದ್ದ.
ಏ, ಅಲ್ಲಿ ದಾರಾಗ ಸಿಗ್ತಿರ್ಬೇಕು ಬಾ.
ನೋಡಮ್ ನಡ್ರಿ.
ಹಾ, ಅಲ್ಲ ಅದಾರ ನೋಡಿ. ಏ, ಇಟ್ಟತನ ಎಲ್ಲಿ ಹೋಗಿದ್ದರ್ಲೆಪ್ಪ? ಆ ಮೆಂಬರ್ ತಕ 1001 ರೂಪಾಯಿ ಇಸ್ಕೊಂಬಂದೆ ನಾವು. ಹೋಗುಂಬರ್ರಿ ಪಟ್ಟಿ ಬೇಡ. ಗಿಟ್ಟತನ ಎಲ್ಲಿದ್ರಿ?
ಏ, ಎಲ್ಲಿ ಇಲ್ಲೇ ನಿನ್ಗ ಹುಡ್ಕೋತ್ ಬರಾತಿದ್ವಿ ನಾವು.
ಅದು ಹೋಲ್ ಬಿಲ್ಲಪ್ಪ, ಪಟ್ಟಿ ಬೇಡ ಹೋಗುಂಬರ್ರಿ.
ನಡ್ರಿಲೇ ನಡ್ರಿ, ಹೋಗಂಬರ್ರಿ ಪಟ್ಟಿ ಕೇಳಾಕ.
ಅಣ್ಣಾರ, ಗಣಪತಿ ಪಟ್ಟಿ ಕೊಡ್ರಿ.
ಹೌದಾ? 101 ಬರ್ರಿ.
ಆ, ಬರೇ 101? ಆ ಮೆಂಬರ್ 1001 ರೂಪಾಯಿ ಕೊಟ್ಟಾನ.
ಏ ಲಡ್ದು ಲಾಟನ್ ಗಿಡ್ಡ, ಮೆಂಬರ್ ಎಲ್ಲಿ, ಇವ್ರು ಎಲ್ಲಿ? ಮೆಂಬರ ಇವ್ರು ಒಂದೇ ಏನ್ ಮಗನ?
ಹೌದಾ? ಹಂಗಂದ್ರ ನಂದು 2001 ರೂಪಾಯಿ ಬರ್ರಿ.
ಏ, ಹೆಸರು ಬರ್ಕೊಳ್ಳಿ ಅವ್ರ್ದು.
ಹೆಸರೇನ್ರಿ ನಿಮ್ದು?
ನನ್ನ ಹೆಸರ ಕರಿ ಬಸಪ್ಪ ಎಮ್ಮಿ ಅಂತ ಬರ್ರಿ. 2001 ರೂಪಾಯಿ ಅಂತ ಬರ್ರಿ ಬರ್ರಿ.
ಅವ ಬರ್ಕೋತಾನ್ರಿ, ನೀವು ಮೊದಲ ರೊಕ್ಕ ತರ್ರಿ ತರ್ರಿ.
ಒಂದ್, ಎರಡ್, ಹಾ ತಡಿಯಪ್ಪ, ತಗೋ 1 ರೂಪಾಯಿ.
ಅಲ್ಲೊಂದು ಮನೆ ಐತಿ, ಪಟ್ಟಿ ಕೇಳು ಬರ್ಲಿ.
ನಡ್ರಲೇ.
ಏ, ಸಲ ಡಿಜೆ ಹಚ್ಚಿ ಹೆಂಗ್ ಕುಣಿತೀನಿ?
ನಾ ಹಂಗ ಕುಣಿತ್ ನೋಡ, ಡಿಚಿಕ್ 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 ಡಿಚಿಕ್.
DJ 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 DJ.
ಸಾಕ್ ನಡ್ರಲೇ, ಸಾಕ್ ನಡ್ರಿ, ಪಟ್ಟಿ ಕೇಳಮ್ ನಡ್ರಿ.
ಬರ್ಲೇ.
ಮನ್ಯಾಗ ಯಾರದಿರು ಹೊರಗ್ ಬರ್ರಿ, ಹೊರಗ್ ಬಂದ್ ಗಣಪತಿ ಪಟ್ಟಿ ಕೊಡ್ರಿ.
ಏನ್ಲೇ ಇವ್ರು ಹೊರಗ ಬರಾಕತ್ತಿಲ್ಲಲ್ಲ, ಎಷ್ಟೊತ್ತಾಯ್ತು?
ಹಂಗ್ ಕರೆದ್ರ ಬರ್ತಾರೆ ಎಲ್ಲ ಅವ್ರು? ನಾ ಕರಿತೀನಿ ನೋಡೀಗ.
ಕರಿ ಮಗನ, ಹೆಂಗ್ ಕರಿತಿ ನೋಡುವ.
ಬಾರೋ ನಿಮ್ಮವ್ನ ಹೊರಗ್ ಬಾ, ಮಾಮ ಕರೆಯಕತ್ತಾನ, ಹೊರಗ್ ಬಾರೋ ನಿಮ್ಮವ್ನ ಹೊರಗ್ ಬಾ.
ಯಾರವ ನಿಮ್ಮ ಮೌನ ಅಂದಿದ್ದು? ಅರ್ಶಿ ಮಗ ಮುಕ್ಕಳ್ಯಾಗ ತಿಂಡಿ ಏನೋ ಒಂದು ಆ?
ಏನಪ್ಪ, ಹೊರಗ್ ಬಂದ ಬಿಟ್ಟ ಇವ ಲಡ್ದು ಆಟನ. ನಿಮಗಲ್ರಿ, ಅಲ್ಲೇ ನಮ್ ದೋಸ್ತ ಕರೆಯಕತ್ತೀವ್ರಿ.
ಹೌದಲ್ರಿ, ನಮ್ ದೋಸ್ತ ಕರಿಯಾಕತ್ತೀರಿ ಅಲ್ಲಿ.
ಹೌದಾ? ಹಂಗಂದ್ರ ನೀವ್ಯಾಕ್ ನಿಂತೀರಿ ಇಲ್ಲಿ? ಆ?
ನಾವ್ರಿ ಗಣಪತಿ ಪಟ್ಟಿ ಕೇಳಕ್ ಬಂದೀವ್ರಿ, ಗಣಪತಿ ಪಟ್ಟಿ.
ಆ ಪುಟ್ಟ ಎದುರ್ ಪುಟ್ಟಿ?
ಹೊಯ್ಕೊರಪ್ಪ ಇವ್ನು ಮುಂದ್ ಕುಂತು. ಪಟ್ಟಿ ಕೊಡು ಅಂದ್ರೆ ಯಾವತ್ ಪುಟ್ಟಿ ಕೊಡ್ಲಿ ಅನ್ನಕತ್ತಾನ. ನೀವೇ ಹೇಳಿ ಸರ್, ಪುಟ್ಟಿ ಅಲ್ಲ ಪಟ್ಟಿ ಕೊಡು ಅಂತ.
ಓ ಅಣ್ಣ, ಪುಟ್ಟಿ ಅಲ್ಲ, ಗಣಪತಿ ಪಟ್ಟಿ ಕೊಡು. ಓ ಅಣ್ಣ, ಗಣಪತಿ ಪಟ್ಟಿ.
ಅಟ್ಯಾಕ್ ಹೊಯ್ಕೋತಿಲಿ, ಅಟ್ಯಾಕ್ ಹೊಯ್ಕೋತಿ? ನನಗೂ ಗೊತ್ತೈತಿ ಗಣಪತಿ ಪಟ್ಟಿ ಅಂತೇಳಿ. ವಾಸಲ ಕೊಟ್ಟಿನಿಲ್ ಗಣಪತಿ ಪಟ್ಟಿ. ಆ?
ಅದು ಹೋದ ವರ್ಷ ಕೊಟ್ಟಿರಿ, ಈ ವರ್ಷ ಕೊಡ್ರಿ ಗಣಪತಿ ಪಟ್ಟಿ.
ಮುಂದಿನ ವರ್ಷ ಕೊಡ್ತೀನಾಳ ಗಣಪತಿ ಪಟ್ಟಿ.
ಹೆಂಗ್ರಿ ಮಾತಾಡ್ತೀರಿ ನೀವು? ನಾವು ದಿನ ದಿನ ಬರ್ತೀವನ?
ಏ ಕೊಡಂಗಿಲ್ಲೋ, ನಾ ಕೊಡಂಗಿಲ್ಲ. ಏನ್ ಮಾಡ್ತಿ? ಕೊಡಂಗಿಲ್ಲ.
ಹಿಂಗ್ಯಾಕ್ರಿ? ಆ ಬಾಜು ಅಂಗಡಿ ಅವ ಸಣ್ಣ ತತ್ತಿ ಅಂಗಡಿ ಐತ್ರಿ, ಅವ 2001 ರೂಪಾಯಿ ಕೊಟ್ಟನ್ರಿ. ನೀವು ಇಷ್ಟು ದೊಡ್ಡ ಮನಿ ಇದ್ರು ಏನೂ ಕೊಡಾಕತ್ತಿಲ್ರಿ.
5001 ರೂಪಾಯಿ ಬರ್ಕೊಳ್ಳಿ ಒಂದು ಹೋಲಿ.
ಆ, 5001? ಬಾಜು ಅಂಗಡಿ ಐತಲ್ಲ, ಅವ್ರ ಅಪ್ಪಂದು ದೊಡ್ಡದೈತಿ. ಅದಕ್ಕ ಅವ 2001 ರೂಪಾಯಿ ಕೊಟ್ಟಾನ. ನನ್ ತ್ಯಾಲ ಎಷ್ಟೈತಿ ಅಷ್ಟು ಕೊಡವ್ ನೋಡ. ತಗೋತಿರ್ ತಗೋ, ಬಿಟ್ರೆ ಬಿಡು, ನನಗೇನಿಲ್ಲ, ನಾ ಮನ್ಯಾಗ ಹೋಗ್ ಮಕ್ಕೋತೀನಿ.
ಇರ್ಲಿ ಬಿಡ್ಲೆಪ್ಪ ದೋಸ್ತ, ಅವ್ರ ಭಕ್ತಿ ಇದ್ದಷ್ಟು ಕೊಡ್ತಾರ.
ಹ್ಞೂ ಆಯ್ತ್ರಿ, ನಿಮ್ ಭಕ್ತಿ ಎಷ್ಟು ಅಷ್ಟ್ ಕೊಡ್ರಿ, ನಾವೇ ನಿಮಗ್ ಜಾಸ್ತಿ ಬೇಡಂಗಿಲ್ರಿ.
ಹಾ ತಡಿಯಪ್ಪ, ಕೊಡ್ತೀನಿ ನೋಡ್ತೀನಿ. ತಗೋ. ನನ್ ತ್ಯಾಲ ಎಷ್ಟು ಭಕ್ತಿ ಇತ್ತು ಅಷ್ಟು ಕೊಟ್ಟಿನಿ. ಮುಂದಿನ ಸಲ ಒಂದ್ ಸ್ವಲ್ಪ ಹೆಚ್ಚು ಕೊಡಂಗ್ ಮಾಡ್ಲಿ ಆ ದೇವ್ರ ಆಶೀರ್ವಾದ ಕೊಡ್ಲಿ ನನಗ.
ನಿಮಗೂ ಒಳ್ಳೇದಾಗ್ಲಿ, ಮುಂದಿನ ವರ್ಷ ದೊಡ್ಡ ಸೌಕರ್ಯ ಆಗ್ಲಿ.
ಹಾ ಆಯ್ತಾಳಪ್ಪ, ಮುಂದಿನ ವರ್ಷ ನಿನಗೂ ಆ ದೇವ್ರ ಆಶೀರ್ವಾದ ಕೊಡ್ಲಿ, ಹೈಟ್ ಆಗ್ಬೇಕಂತೇಳಿ. ಹೈಟ್ ಆಗಿ ನನ್ನ ಹತ್ರ ಬಾ, ನಾ ಕೊಡ್ತೀನಿ ಅಂತ ತಿಳಿದ್ ಪಟ್ಟಿ ಮುಂದಿನ ವರ್ಷ.
ಏ, ನಡ್ರಿ.
ಯಾಕೋ, ಏನಾಯ್ತು?
ಏನಿಲ್ರಿ, ಗಣಪತಿ ಪಟ್ಟಿ ಕೊಡ್ರಿ, ಗಣಪತಿ ಪಟ್ಟಿ.
ಇನ್ನ ಈಗ ಬಾಡಿಗೆ ಹೊಂಟಿನೋ, ಇನ್ನ ಬಾಡಿಗೆನೇ ಆಗಿಲ್ಲ.
ನಿನ್ ಭಕ್ತಿ ಎಷ್ಟೈತೆ ಅಷ್ಟ್ ಕೊಡು ಅಣ್ಣ, ನಾನೇನು ಬಾಳ್ ಬೇಡಾಗ್ತಿಲ್ಲ.
ಏ, ಇರುದ 5 ರೂಪಾಯಿ ಅದ, ತಗೋರೋ ಮಾರಾಯ, ಮಾತು ಮುಂದ್ ವರ್ಷ ಕೊಡ್ತೀನಿ ಅಂತ.
5 ರೂಪಾಯ?
ಹ್ಞೂ ನೋ ಮಾರಾಯ.
ಹ್ಞೂ ಆಯ್ತಲ್ಲ ಅಣ್ಣ, ಹ್ಞೂ ಆಯ್ತ.